ನಮಸ್ತೆ, ನನ್ನ ಹೆಸರು ಅವಿನಾಶ್ ಅಂತ. ಮಂಡ್ಯದಿಂದ ಹೊಸಬೂದನೂರು, ಮಂಡ್ಯ ಅಥವಾ ಹೊಸಬೂದನೂರಿಂದ ಬಂದಿರೋ ಸರ್. ಯೂರಿನ್ ಬ್ಯಾಗು ನಂದು ಕಂಟ್ರೋಲ್ ಇರಲಿ, ಯೂರಿನ್ ಕಂಟ್ರೋಲ್ ಇರಲಿಲ್ಲ. ಹಂಗಾಗಿ ಸರ್ ಸುಮಾರು ಕಡೆ ಎಲ್ಲ ತೋರಿಸು ಸರ್. ನಾನು ಹಾಸ್ಪಿಟ್ಲಲ್ಲಿ ನಿಮ್ಹಾನ್ಸ್ ಕಡೆಯಿಂದನೂ ತೋರಿಸ್ಕೊಬಂದೆ.
ಹ್ಞೂ
ಸುಮಾರು ಕಡೆ ಎಲ್ಲ ಅಲ್ಲಿ ಚನ್ನಪಟ್ಟಣದ ಚಾಮುಂಡೇಶ್ವರಿಯಲ್ಲಿ ತೋರಿಸು, ಸುಮಾರು ಕಡೆ ಎಲ್ಲ ತೋರಿಸು, ಸುಮಾರು ದೇವರು ದಿಂಡೆಲ್ಲ ಮಾಡಿದೆ, ಎಲ್ಲೂ ನಮ್ಮ ಸರೋಗಿಲ್ಲ.
ಹ್ಞೂ
ಇಲ್ಲಿ ನಮ್ಮ ಒಂದು ಸಂಸ್ಥೆಯಲ್ಲಿ, ನಮ್ಮ ಕ್ರಿಶ್ಚಿಯನ್ ಸಂಸ್ಥೆಯಲ್ಲಿ ಸರ್ ನಮ್ಮದು ಒಂದು ಅಟೆಂಡ್ ಇತ್ತು. ಆ ಗ್ರೂಪ್ ಮೀಟಿಂಗಲ್ಲಿ ನಾವು ಗ್ರೂಪಲ್ಲಿ ಯಾವಾಗ ಅಟೆಂಡ್ ಆಗ್ತಿದ್ದೋ, ಗ್ರೂಪಲ್ಲಿ ಅಟೆಂಡ್ ಆಗುವಾಗ ಇಲ್ಲಿ ಪಾಲಳ್ಳಿಯವರೊಬ್ಬರು ಮಂಜುಳಾ ಸಿಸ್ಟರ್ ಅಂತ ಅಂದ್ಬಿಟ್ಟು ನಾವು ಅಟೆಂಡ್ ಆಗಿ ಅವ್ರು ಹೇಳಿದ್ರು, ನನಗೂ ಈ ಥರ ಆಗಿತ್ತಪ್ಪ, ನನಗೂ ನಡೆಯೋಕ್ಕಾಗ್ತಿಲ್ಲ, ಬಂದು ಒಂದ್ಸಲ ತೋರಿಸಿ ಅಂದರು.
ಹಾಂ ಹಾಂ ಹ್ಞೂ
ಹಂಗಾಗಿ ನನಗೆ ತಂದೆ ತಾಯಿ ಯಾರೂ ಇಲ್ಲ ಸರ್, ತಂದೆ ತಾಯಿ ಯಾರಿಲ್ಲ.
ಓ
ನಮ್ಮ ರಿಲೇಟಿವ್ ಎಲ್ಲ ನಂಗೆ ಕೈ ಬಿಟ್ಬಿಟ್ರು ಸರ್. ನಮ್ಮ ಮಾವರ ಮನೆ ಇದ್ದು ನಮ್ಮ ಮಾವರು ಬಟ್ಟೆ ಎಸ್ತಿ ಓಡಿಸ್ಬಿಟ್ರು. ನಿನಗೇನು ನೋಡಬೇಕು, ಯಾಕೆ ನಮ್ಮ ಅಕ್ಕನೇ ಸತ್ತೋದ್ರು, ನಾವೇನು ನೀನು ನೋಡಬೇಕು ಅನ್ನೋ ಬಟ್ಟೆ ಎಸ್ತಿ ಓಡಿಸ್ಬಿಟ್ರು ಸರ್. ಹಂಗಾಗಿ ನಮ್ಮ ರಿಲೇಟಿವ್ ಒಬ್ಬರು ನಮ್ಮ ಸಿಸ್ಟರ್ ಲಕ್ಷ್ಮೀ ಸಿಸ್ಟರ್ ಅಂತ ಇದ್ದಾರೆ, ಅವ್ರ ಕಡೆಯಿಂದ ಸರ್ ನಾನು ಬಂದು ಟ್ರೀಟ್ಮೆಂಟ್ ತಗೋತೀನಿ ಸರ್. ಅವರೆಲ್ಲ ನನಗೆ ಸಂಘ ಸಂಸ್ಥೆಯಿಂದ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾರೆ, ನಮ್ಮ ಕ್ರಿಸ್ತ ಧರ್ಮದಿಂದ ನನಗೆ ಹೆಲ್ಪ್ ಮಾಡಿ ನಾನು ನೋಡಿಸ್ತಾ ಇದ್ದಾರೆ ಸರ್ ಅವ್ರ ಕಡೆಯಿಂದ ಸರ್ ನನಗೆ.
ಓಕೆ, ಹೆಂಗಾಯ್ತು ಇದು?
ಸರ್ ಆಫೀಸಲ್ಲಿ ವರ್ಕ್ ಮಾಡಿದೆ ಸರ್, ನಾನು ಆಫೀಸ್ ಬೈ ಕೆಲಸ ಮಾಡಿದೆ.
ಹಾಂ
ಆಫೀಸ್ ಬೈ ಕೆಲಸ ಮಾಡುವಾಗ ಇವ್ರಿಗೆ ನನಗೆ ಬಂದಾಯಿತು ಸರ್. ಸ್ಟಾರ್ಟಿಂಗು TCSಲ್ಲಿ ವರ್ಕ್ ಮಾಡ್ತೀವಿ ಸರ್.
ಹಾಂ
ಬೆಂಗಳೂರು ITPL Whitefield ITPL ಅವ್ರು ವರ್ಕ್ ಮಾಡ್ತಾಯಿದ್ದೆ.
ಹ್ಞೂ
ವರ್ಕ್ ಮಾಡ್ತಾಯಿದ್ದೆ ಸರ್. TCSಲ್ಲಿ ವರ್ಕ್ ಮಾಡ್ತಾ ಇರುವಾಗ ಇವ್ರಿಗೆ ಬಂದು 3 ಗಂಟೆ ಹಂಗೆ ಇವ್ರಿಗೆ ಬಂದಾದಂಗೆ ಆಯ್ತು ಸರ್. ನನಗೆ ರಿಸಸ್ ಮಾಡೋಕ್ಕೆ ಆಗಿಲ್ಲ, ಕಂಟ್ರೋಲ್ ಸಿಗ್ತಾಯಿಲ್ಲ.
ಹ್ಞೂ
ಬಂದು ಗ್ರೌಂಡ್ ಫ್ಲೋರ್ ಬಂದು ಕ್ಯಾಂಟೀನಲ್ಲಿ ಜ್ಯೂಸ್ ಕುಡ್ಕೊಂಡು ಹೋದೆ.
ಹ್ಞೂ
ಹೋದ್ಮೇಲೆ ಮತ್ತೆ ಕಾಲು ಸೇಕಾದಂಗೆ ಆಯ್ತು ಸರ್ ನನಗೆ. ಎರಡು ಕಾಲು ಫ್ಲೋರ್ ಮೇಲೆ ಮಡ್ಗೋಕೆ ಆಗ್ತಾಯಿಲ್ಲ ಸರ್ ಇದು ಅಂದ್ಕೊಂಡು.
ಹ್ಞೂ ಹ್ಞೂ
ಅಲ್ಲಿಂದ ಮನೆಗೆ ಬಂದು ಅಲ್ಲಿಂದ ಕ್ಲಿಯರ್ ಕೆಳಗಡೆ ಪಾರ್ಕಿಂಗ್ ಬಂದು ಕೂತ್ಕೊಂಡೆ ಸರ್. 6 ಗಂಟೆ ಹಂಗೆ ಡ್ಯೂಟಿ ಮುಗಿಸಿ ಮ್ಯಾಕ್ ಹೇಳೋಕ್ಕೆ ಆಗಿಲ್ಲ ಸರ್ ನನ್ನ ಕೈಲಿ, ಸ್ಟ್ಯಾಂಡಪ್ಪೇ ಆಗ್ತಾಯಿಲ್ಲ ಸರ್, ನನಗೆ ಹೇಳೋಕ್ಕೆ ಸ್ಟಡಿ ಸಿಗ್ತಾಯಿಲ್ಲ.
ಹ್ಞೂ ಹಾಂ ಹಾಂ
ಅಲ್ಲಿ ನಾವು ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ನಡ್ಕೊಂಡು ಹೋಗ್ತಾಯಿದೆ, ನಡ್ಕೊಂಡು ಹೋಗಿ ಮೊಕಣಾಗಿ ಬಿದ್ದೋದೆ ಸರ್. ಅಲ್ಲಿಂದ ನಮ್ಮ ಸೆಕ್ಯೂರಿಟಿಗಳು ಆಟೋ ಮಾಡಿ ಕಳಿಸ್ಕೊಟ್ರು. ಕಳಿಸ್ಕೊಟ್ಟ ಮೇಲೆ ಅಲ್ಲಿಂದ ಸುಮಾರು ಕಡೆ ಹಾಸ್ಪಿಟ್ಲೆಲ್ಲ ತೋರಿಸು ಸರ್. ದೇವರು ದಿಂಡ್ರು ಎಲ್ಲ ಥರದಲ್ಲೂ ಮಾಡಿದ್ರು ಸರ್, ಯಾವುದೂ ಕ್ಲಿಯರ್ ಆಗಿಲ್ಲ. ನಮ್ಮಮ್ಮರ ಮನೇಲಿದ್ದ ಸರ್, ನಿಡಘಟ್ಟ ಮುದ್ದೂರ ಹತ್ರ ನಮ್ಮಮ್ಮ ಮನೇಲಿದ್ದು. ನಮ್ಮ ಮಾವ ಒಬ್ಬರು ರೈಸ್ ಕೋಸ್ಗೆ ಹೋಯ್ತಾರೆ, ಒಬ್ಬರು ಡ್ರೈವರ್ ಸರ್ ಲೋಕೇಶ್ ಅಂದ್ಬಿಟ್ಟು, ಒಬ್ಬರು ರೈಸ್ ಕೋಸ್ ಶಂಕರ್ ಅಂತ ಅಂದ್ಬಿಟ್ಟು.
ಹ್ಞೂ
ಅವ್ರು ನೋಡ್ಕೊಳ್ತೀವಿ ಸರ್. 2 ವರ್ಷ ನೋಡಿದ್ರು ಮಾಡಿದ್ರು ಸರ್, ಒಂದು ವರ್ಷ ಎಲ್ಲ. ಅದು ನೋಡಿದ್ರು ಜಮೀನಿಗೋಸ್ಕರ ಮನೆಗೋಸ್ಕರ ನನ್ನ ಬೀದಿಗೆ ತಳ್ಬಿಟ್ರು ಸರ್. ನನ್ನ ಮನೆಗೆ ಸೈನ್ ಮಾಡಿಕೊಡು ಸೈನ್ ಮಾಡಿಕೊಡು ಅಂತ ಹಿಂಸೆ ಸರ್.
ಹ್ಞೂ
ಒಂದು ಕಷ್ಟ ನೋಡ್ತಾ ಇಲ್ಲ, ಒಂದು ಸುಖ ನೋಡ್ತಾ ಇಲ್ಲ ಸರ್.
ಆಯ್ತು, ಓಕೆ ಓಕೆ, ಆಯಿತು.
ಹಿಂಸೆ
ಈಗ ಇದು ಎಷ್ಟು ದಿನದ ಆಯಿತು ಇದು ಈ ಸಮಸ್ಯೆ?
ಸರ್. 2 ವರ್ಷದ ಮೇಲೆ 6 ತಿಂಗಳಿಂದ ಇದೆ ಸರ್ ಇದು.
ಹಾಂ
ಈಗ ಸ್ವಲ್ಪ ನನಗೀಗ 11ನೇ ಟ್ರೀಟ್ಮೆಂಟ್ ಸರ್ ಇದು.
ಹಾಂ
11ನೇ ಟ್ರೀಟ್ಮೆಂಟಿಂದ ನನಗೆ ತುಂಬ ಕ್ಲಿಯರ್ ಆಗಿದೆ ಸರ್. ನನ್ನ ಪಾಡಿಗೆ ನಾನು ಏನೋ ಒಂದು ಆಗೋಗ್ತೀನಿ ಅಂದ್ಕೊಂಡಿದ್ದೆ ಸರ್. ಇನ್ಮೇಲೆ ನಾನು ಏನಿಲ್ಲ ಚೇತರಿಸ್ಕೊಂಡು ನನ್ನ ಪಾಡಿಗೆ ಒಳ್ಳೆ ಕಡೆ ಡ್ಯೂಟಿಗೆ ಹೋಗ್ತೀನಿ, ಒಳ್ಳೆ ಜನ ಸೇವೆ ಮಾಡ್ತೀನಿ, ನಾನು ಕ್ರಿಶ್ಚಿಯನ್ಸ್ ಸೇವೆ ಮಾಡ್ತೀನಿ ಅಂತ ನಂಬಿಕೆ ಬಂದಿದೆ ಸರ್ ನನಗೆ.
ಹ್ಞೂ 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 ಅಂದರೆ ಕಂಟಿನ್ಯೂಸ್ ಯೂರಿನೇಷನಾ? ನೀವು ಸ್ಟಾಪ್ ಆಗೋಕ್ಕೆ ಆಗಲ್ಲ?
ಸ್ಟಾಪ್ ಆಗ್ತಾನೆ ಇರ್ದಿಲ್ಲ ಸರ್.
ಹ್ಞೂ
ಈಗ ಪರವಾಗಿಲ್ಲ ಸರ್, ನನಗೆ ಮೂಮೆಂಟಲ್ಲಿ ಗೊತ್ತಾಗ್ತಾದೆ ಸರ್. ಮತ್ತು ಸೊಂಟದಲ್ಲೆಲ್ಲ ಶಕ್ತಿ ಬಂದಿದೆ.
ಹ್ಞೂ
ನೆನ್ನೆಲ್ಲ ಟೇರ್ಕೆ ಸತ್ತಿದ್ದೀನಿ ಸರ್. ನಾನೇ ಒಬ್ರು ಹಿಂದೆ ಸಪೋರ್ಟಿಂದ ಹಿಡ್ಕೊಂಡು ಸರ್, ಅವ್ರು ಅವ್ರ ಪಾಡ್ಗೆ ಅವ್ರು ಇದ್ದರು, ನಾನೇ ಕಂಬಿ ಇಟ್ಕೊಂಡು ಟೇರ್ಕೆಸಲ್ಲಿ ಹತ್ತಿದ್ದೀನಿ ಸರ್.
ಹ್ಞೂ
ಒಂದು ಫ್ಲೋರ್ ಟೇರ್ಕೆಸಲ್ಲಿ ಹತ್ತಿದ್ದೀನಿ ಸರ್.
ಹೌದಾ? ಹಾಂ ಹಾಂ. ಈಗ ಯೂರಿನೇಷನ್ ಸಮಸ್ಯೆ ಹೆಂಗಿದೆ ಇವಾಗ?
ಸರ್ ಪರವಾಗಿಲ್ಲ ಸರ್, ಕಂಟ್ರೋಲ್ ಆಗಿದೆ. ಈಗ ನೆಕ್ಸ್ಟ್ ವೀಕಲ್ಲಿ ಪೈಪ್ ತಗ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಸರ್.
ಹೌದಾ?
ಹೌದು ಸರ್.
ಮತ್ತು ಸೊಂಟದಲ್ಲಿ ಏನೋ ಬಲ ಇರಲಿಲ್ಲ ಸರ್, ಬಲ ಎಲ್ಲ ಬಂದಿದೆ ಸರ್ ನಂಗೆ ಸ್ವಲ್ಪ ಲೈಟಾಗಿ. ಈಗ ಲೈಟ್ ಫುಡ್ಡಲ್ಲೆಲ್ಲ ಬಲ ಬಂದಿದೆ ಸರ್.
ಸರ್, ಇವ್ರ ಹೆಸರು ಅವಿನಾಶ್ ಅಂತ, 30 ಇಯರ್ಸ್ ಓಲ್ಡ್. ಇವ್ರಿಗೆ ಪ್ರಾಬ್ಲಮ್ ಏನಾಗಿತ್ತು ಅಂತ ಇದ್ದಿದ್ದಂಗೆ ನಡೆಯೋಕ್ಕೆ ಯೂರಿನ್ ಬಂದಂಗೆ ಆಗ್ಬಿಟ್ಟು ಯೂರಿನ್ಗೆ ಹೋಗುವಾಗ ನಡೆಯೋಕ್ಕೆ ಆಗಲಿಲ್ಲ ಇವ್ರಿಗೆ.
ಹ್ಞೂ
ಮುಂದೆ ಹೆಜ್ಜೆ ಇಡಬೇಕಂದ್ರೂ ತೊಂದರೆ ಆಗೋಯ್ತು.
ಹ್ಞೂ
ಕಂಟಿನ್ಯೂಸ್ ಯೂರಿನೇಷನ್ ಆಗಿ ಆಮೇಲೆ ಸ್ಪೈನಲ್ ಕಾರ್ಡು ಸ್ಟ್ರೆಂತ್ ಕಮ್ಮಿ ಆಗಿಬಿಟ್ಟಿದೆ.
ಹ್ಞೂ ಓಕೆ.
ಯೂರಿನರಿ ಬ್ಲ್ಯಾಡರ್ ಏನಾಗಿದೆ, ವಾಲ್ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ದಪ್ಪ ಆಗಿಬಿಟ್ಟು ಇವ್ರ ರಿಪೋರ್ಟ್ ಪ್ರಕಾರ ಹೇಳ್ತಾರೆ ನಾನು, ಇವರು MRI scanning ಮಾಡಿಸ್ಕೊಂಬಂದಿದ್ದಾರೆ.
ಹ್ಞೂ ಹ್ಞೂ
ಕಂಟಿನ್ಯೂಸ್ ಯೂರಿನೇಷನ್ ಆಗಿದ ತಕ್ಷಣ ಡಾಕ್ಟ್ರು ಈ ಥರ ಹಿಂಗಾಗಿದೆಯಪ್ಪ, ನೀನು ರೆಸ್ಟಲ್ಲಿರಬೇಕು, ಹಾಗೆ ಹಾಗೆ ಇವರು ಸುಮಾರು ಕಡೆ ಎಲ್ಲ ತೋರಿಸಿದ್ದಾರೆ.
ಹ್ಞೂ
ಆಮೇಲೆ ನಮ್ಮ ಕಡೆಯವರು ಅವರ ನಮ್ಮ ಸ್ನೇಹಿತರು ಯಾರೊಬ್ಬರು ಹೇಳಿದರು ಅಂತ ಹೇಳಿ ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ.
ಹ್ಞೂ
ಈಗ ಒಂದು ವಾರದಿಂದ ತೊಗೊಳ್ತಾ ಇದ್ದಾರೆ, ಡೈಲಿ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಟ್ರೀಟ್ಮೆಂಟು.
ಹ್ಞೂ
ಈಗ ಕಂಟಿನ್ಯೂಸ್ ಯೂರಿನೇಷನ್ ಆಗೋದೆಲ್ಲ ಸ್ಟಾಪ್ ಆಗಿದೆ. ಆಮೇಲೆ ಫಸ್ಟ್ ದಿನ ಬಂದಾಗ ಇವರಿಗೆ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಈ ಎರಡೂ ಕಾಲುಗಳು ಹಿಂಗೆ ಜೊತೆ ಆಗ್ಬಿಟ್ಟಿದ್ವು, ಹಿಂಗೆ ಸೇರ್ಕೊಂಡಂಗೆ.
ಹ್ಞೂ
ಈಗೇನಾಗ್ತಾ ಇದೆ, ನಡಿಬೇಕಾದ್ರೆ ವಾಕರಲ್ಲಿ ನಡೀತಾ ಇದ್ದಾರೆ. ವಾಕರ್ ನಡಿಬೇಕಾದ್ರೆ ಸ್ವಲ್ಪ ಕಾಲೆಲ್ಲ ಫ್ರೀ ಆಗ್ತಾ ಇದೆ ಎಲ್ಲ.
ಹ್ಞೂ.
ಅವರೇ ಟ್ರೀಟ್ಮೆಂಟ್ ಆದಾಗ ಒಂದು 3-4 ಟ್ರೀಟ್ಮೆಂಟ್ ಆದಮೇಲೆ ಅವರೇ ಹೇಳಿದರು, ನನಗೆ ಈ ಥರ ಹಿಂಗೆ ಚೇಂಜಸ್ ಆಗ್ತಾ ಇದೆ ಅಂತ.
ಇದು Wrightnews. ಇದು wrightnews.